ಸ್ನೇಹಿತರೆ ನಮಸ್ಕಾರ. ರಾಹುಲ್ ಗಾಂಧಿ ಅವರು ಇತ್ತೀಚಿನ ದಿನದಲ್ಲಿ ಓಟ್ ಚೋರಿ ಅಭಿಯಾನವನ್ನು ಇಡೀ ದೇಶದಾದ್ಯಂತಹ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತೂ ನಿಮಗೆ ಗೊತ್ತಿದೆ. ಹೌದು, ಈ ಇತ್ತೀಚಿನ ದಿನಗಳಲ್ಲಿ ಜನರು ನಮಗಂತೂ ಚುನಾವಣೆಯಲ್ಲಿ ನಮ್ಮ ಪರವಾಗಿದ್ದಾರೆ, ಪ್ರತಿ ಬಾರಿನೂ ಕೂಡ ಕಾಂಗ್ರೆಸ್ಗೆ ಮತವನ್ನು ಕೊಡ್ತಾರೆ, ನಾನು ಗೆಲ್ತಾ ಇದ್ದೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಓಟ್ ಚೋರಿ ಆಗ್ತಾ ಇದೆ ಅಂತ ಕಾರಣವನ್ನು ಕೊಟ್ಟು ಅಭಿಯಾನವನ್ನು ಶುರು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಸೋಲ್ತಾ ಇರುವಂಥದ್ದು ನನ್ನ ಕಾರಣದಿಂದಿಲ್ಲ, ಚುನಾವಣೆ ಆಯೋಗ ಇಡೀ ಬಿಜೆಪಿಯೊಂದಿಗೆ ಕೈ ಜೋಡಿಸಿದೆ, ಇದೇ ಕಾರಣಕ್ಕಾಗಿ ಓಟ್ ಚೋರಿ ಆಗ್ತಾ ಇದೆ, ಓಟ್ ಚೋರಿಯಿಂದಾಗಿ ಕಾಂಗ್ರೆಸ್ ಪಕ್ಷ ಸೋಲ್ತಾ ಇದೆ ಅಂತ ಕಾರಣವನ್ನು ಕೊಡ್ತಾ ಇದ್ದಾರೆ. ಇಡೀ ಕಾಂಗ್ರೆಸ್ಗೆ ಹಾಕ್ತಕ್ಕಂತಹ ಓಟ್ಗಳನ್ನು ಬಿಜೆಪಿ ಓಟ್ಗಳಂತ ಹೇಳ್ಬಿಟ್ಟು ಕನ್ವರ್ಟ್ ಮಾಡ್ಕೊಳ್ತಾ ಇದ್ದಾರೆ. ಇಡೀ ಬಿಜೆಪಿ ಪಕ್ಷ ಚುನಾವಣೆ ಆಯೋಗವನ್ನೇ ಖರೀದಿ ಮಾಡಿಕೊಂಡಿದೆ ಅಂತ ಇಡೀ ದೇಶದಲ್ಲಿ ಇದರ ಬಗ್ಗೆ ಬೊಗಳೆ ಬಿಡ್ತಾ ಇದ್ದಾರೆ. ಈ ರಾಹುಲ್ ಗಾಂಧಿಯವರ ಈ ಅಭಿಯಾನ ಎಲ್ಲಿ ಹೋದರೂ ಗಂಟೆಗಟ್ಟಲೆ ಈ ಓಟ್ ಚೋರಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸೊ ಯಾವ ಕೋರ್ಟ್ನಲ್ಲಿ ಕೂಡ ಇದರ ಬಗ್ಗೆ ಅಂದರೆ ಯಾವುದೇ ಒಂದು ಸುಳಿವು ಕೂಡ ಸಿಗ್ತಾ ಇಲ್ಲ. ಆದರೂ ಸಹಿತ ಇದರ ಬಗ್ಗೆ ಎಲ್ಲಿ ಹೋದರೂ ಗಂಟೆಗಟ್ಟಲೆ ಮಾತನಾಡೋದು, ಗಂಟೆಗಟ್ಟಲೆ ಚರ್ಚೆ ಮಾಡೋದು, ಇದೆಲ್ಲವೂ ಕೂಡ ನಡೀತಾನೆ ಇದೆ. ಆದರೆ ಎಲ್ಲಿ ಕೂಡ ಇದ್ರ ಬಗ್ಗೆ ಒಂದು ಸ್ವಲ್ಪ ಕೂಡ ಇದು ಸಕ್ಸಸ್ ಕಾಣಿಸ್ತಾ ಇಲ್ಲ. ಆದರೂ ಸಹಿತ ಇದನ್ನು ಹೇಳ್ತಾನೆ ಇದ್ದಾರೆ. ಯಾಕೆ ಈ ರೀತಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ಈ 2-3 ದಿನಗಳಿಂದ ನಮ್ಮ ರಾಜ್ಯದಲ್ಲಿ ಕೂಡ ಒಂದು ಸರ್ವೆ ಆಗ್ತಾ ಇದೆ. ಈ ದೊಡ್ಡ ಸರ್ವೆ ಏನಿದೆ ಅಲ್ಲ, ರಾಹುಲ್ ಗಾಂಧಿಯವರ ಓಟ್ ಚೋರಿಗೆ ಒಂದು ಮುಖಭಂಗ ಮಾಡಿದೆ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಜನ ಓಟ್ ಚೋರಿಯ ಬಗ್ಗೆ ತಿರಸ್ಕರಿಸಿದ್ದಾರೆ, ಮತದಾನದ ವ್ಯವಸ್ಥೆಯ ಬಗ್ಗೆ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಎನ್ನುವಂಥದ್ದು ಒಂದು ಸರ್ವೆಯನ್ನು ಮಾಡಲಾಗ್ತಾ ಇದೆ. ಸೊ ಆ ಸರ್ವೆಯಲ್ಲಿ ನೇರವಾಗಿ ರಾಜ್ಯ ಸರ್ಕಾರದ ಇನ್ವಾಲ್ವ್ಮೆಂಟ್ ಇದೆ ಎನ್ನಲಾಗ್ತಾ ಇದೆ. ಆದರೆ ಈ ವಿಷಯ ಇಷ್ಟಕ್ಕೆ ನಿಂತಿಲ್ಲ. ಈ ಸರ್ವೆ ವಿಚಾರ ಈಗಲೇ ಹೊರಗೆ ಬರೋದಕ್ಕೂ ಸಿಎಂ ಕುರ್ಚಿಗೂ ಬಹಳ ನೇರವಾಗಿ ಲಿಂಕ್ ಇದೆ ಎನ್ನಲಾಗ್ತಾ ಇದೆ. ರಾಹುಲ್ ಗಾಂಧಿಯವರ ಮುಂದೆ ಸಿಎಂ ಸಿದ್ದರಾಮಯ್ಯನವರನ್ನ ವೀಕ್ ಮಾಡಲಿಕ್ಕೆ ಈ ಒಂದು ಸರ್ವೆಯನ್ನ ಈಗ ಹೊರಬಿಡಲಾಗಿದೆ ಎನ್ನುವಂತಹ ಚರ್ಚೆಗಳು ಕೂಡ ಆರಂಭವಾಗಿದೆ. ಹಾಗಾದರೆ ಸ್ನೇಹಿತರ, ಏನಿದು ಸರ್ವೆ, ಯಾತಕ್ ಮಾಡ್ತಾ ಇದ್ದಾರೆ, ಈ ಸರ್ವೆಯಿಂದ ಕುರ್ಚಿ ಕಿತ್ತಾಟಕ್ಕೆ ನೇರ ನೇರ ಲಿಂಕ್ ಯಾಕೆ ಆಗ್ತಾ ಇದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಸುಮಾರು 12-15 ವರ್ಷದಿಂದ ರಾಹುಲ್ ಗಾಂಧಿ ಸರ್ಕಾರ ಆಡಳಿತ ಮಾಡಲಿಕ್ಕೆ ಚಡಪಡಿಸ್ತಾ ಇದೆ, ಅಧಿಕಾರಕ್ಕೆ ಬರಲಿಕ್ಕೆ ಹೊಡೆದಾಡ್ತಾ ಇದೆ. ಆದರೆ ರಾಹುಲ್ ಗಾಂಧಿಯವರು ಮುಖ್ಯವಾಗಿ ಏನೇ ಸರ್ಕಸ್ ಮಾಡಿದ್ರು ಸಹಿತ ಸಕ್ಸಸ್ ಕಾಣಿಸ್ತಾ ಇಲ್ಲ.
ಪ್ರಾರಂಭದಲ್ಲಿ EVM ಬಗ್ಗೆನೂ ಕೂಡ ಸೊಪ್ಪು ಹಾಕಿದ್ರು, ಅದರಲ್ಲಿ ಕೂಡ ಜನ ಬೆಂಬಲವನ್ನ ಕೊಡಲಿಲ್ಲ. ಶ್ರೀಲಂಕಾದಲ್ಲಿ ದಂಗೆ ಏಳುತ್ತೆ, ಬಾಂಗ್ಲಾದಲ್ಲಿ ದಂಗೆ ಏಳುತ್ತೆ, ನೇಪಾಳದಲ್ಲಿ ದಂಗೆ ಏಳುತ್ತೆ, ಜನ ಬೀದಿಗೆ ಬರ್ತಾರೆ, ಸರ್ಕಾರ ಬದಲಾಗತ್ತೆ. ಸೊ ಈ ಎಲ್ಲದರ ಬಗ್ಗೆ ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನ, ಭೋಗಳೆಯನ್ನ ಬಿಡ್ತಾನೆ ಇದ್ರು. ಆದರೆ ನಮ್ಮ ದೇಶದಲ್ಲಿ ಈಗ ಏನು ಆಗಲೇ ಇಲ್ವಲ್ಲ. ಸೊ ಇದು ಮತ್ತಷ್ಟು ಕಾಂಗ್ರೆಸ್ಸಕ್ಕೆ ಬೀದಿಗಿಳಿಯುವಂತೆ ಮಾಡಿಬಿಡ್ತು, ಮತ್ತಷ್ಟು ಚಡಪಡಿಸುವಂತೆ ಮಾಡಿಬಿಡ್ತು. ಹೀಗಾಗಿ ರಾಹುಲ್ಗೆ ನಿದ್ದೆ ಇಲ್ಲದಂತಾಯಿತು. ನಿದ್ದೆ ಇಲ್ಲದ್ದೇ ಆದರೆ ಕೋರ್ಟ್ನ ಟೀಮ್ ಇದೆ ಅಲ್ಲ ಇವ್ರದ್ದೊಂದು ಕಾಂಗ್ರೆಸ್ ಪಕ್ಷದ್ದು, ಸೊ ಇವರೊಂದು ಸಲಹೆ ಕೂಡ ಕೊಡ್ತಾರೆ, ನೀವು ವೋಟ್ ಚೋರಿ ಅಭಿಯಾನವನ್ನು ಪ್ರಾರಂಭಿಸಿ, ಇದು ಖಂಡಿತವಾಗ್ಲೂ ಜನರಿಗೆ ರೀಚ್ ಆಗೇ ಆಗತ್ತೆ, ಜನರು ಬೀದಿಗಿಳಿತಾರೆ, ಸರ್ಕಾರ ಬದಲಾಗತ್ತೆ, ಇದು 100% ವರ್ಕ್ ಆಗತ್ತೆ ಅಂತ ಅವರಿಗೆ ನಂಬಿಸಿ ಬಿಡ್ತಾರೆ. ಸೊ ಇದೇ ಒಂದು ತಪ್ಪಿಗಾಗಿ ರಾಹುಲ್ ಗಾಂಧಿ ಅವರು ಈಗ ಸರ್ಕಾರಿ ಪಾಠಶಾಲೆ ಆಗಿರಲಿ, ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಟೀಚರ್ಸ್ ಸರ್ಸು ಹೇಗೆ ಟೀಚ್ ಮಾಡ್ತಾ ಇರ್ತಾರೆ, ಹಾಗೆ ಈ ವೋಟ್ ಚೋರಿಯ ಬಗ್ಗೆ ಜನರಿಗೆ ಟೀಚ್ ಮಾಡಿ ಹೇಳುವಂತೆ ಪ್ರಯತ್ನಿಸ್ತಾರೆ ಇವರು ರಾಹುಲ್ ಗಾಂಧಿ ಅವರು. ಈ ವೋಟ್ ಚೋರಿ ಎನ್ನುವಂಥದ್ದು ಜನರಿಗೆ ರೀಚ್ ಆಗಬೇಕಲ್ವಾ, ಇದರ ಒಂದು ಪರವಾಗಿ ಏನು ಮಾಡಬೇಕು ಎಲ್ಲ ಸಾಧ್ಯವನ್ನು ಕೂಡ ಮಾಡಿದ್ರು. ಆದರೆ ಇದು ಯಾವುದರಲ್ಲಿ ಕೂಡ ಸಕ್ಸಸ್ ಕಾಣಿಸ್ಲಿಲ್ಲ. ಬಿಹಾರದ ಜನರು ಕೂಡ ಇದರ ಬಗ್ಗೆ ಸಂಪೂರ್ಣವಾಗಿ ತಿರಸ್ಕರಿಸಿಬಿಟ್ಟಿದ್ದಾರೆ. ಬಿಹಾರದಲ್ಲಿ ಮೊದಲೇ ಹೆಚ್ಚಿನ ಯುವಕರಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬರಬೇಕಾಗಿತ್ತು. ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ NDA ಸರ್ಕಾರ ಆಡಳಿತಕ್ಕೆ ಬಂದ್ಬಿಡ್ತು. ಸೊ ಇದೇ ಒಂದು ಕಾರಣ ಕೂಡ ಗೊತ್ತಾಗುತ್ತೆ ಇವರ ವೋಟ್ ಚೋರಿ ಸಕ್ಸಸ್ಫುಲ್ ಕಾಣಿಸ್ತಾ ಇಲ್ಲ ಅಂತ. ಆದರೂ ಸಹಿತ ಏನು ಹಿಮ್ಮತ್ ಹಾರ್ನಾ ನಹಿ ಅಂತಾರೆ ನೋಡಿ, ಸೋಲನ್ನು ಒಪ್ಕೊಳ್ತಾ ಇಲ್ಲ ಇವರ ಪಕ್ಷ. ಸೊ ಹಾಗಾಗಿ ಈಗ ಮುಂದೆ ಬರ್ತಕ್ಕಂತಹ ಪಂಚ ಚುನಾವಣೆಯಲ್ಲಿ ಇದೇ ಒಂದು ಅಸ್ತ್ರವನ್ನು ಉಪಯೋಗಿಸಲಿಕ್ಕೆ ರಾಹುಲ್ ಗಾಂಧಿ ಅವರು ಮುಂದಾಗಿದ್ದಾರೆ. ಇದರ ಬಗ್ಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವನೇ ಒಬ್ಬ ನಾಯಕನೂ ಕೂಡ ತಿರಸ್ಕರಿಸಿದ್ದೇ ಆದರೆ ಮೊದಲೇ ಸಿಟ್ಟು ರಾಹುಲ್ ಗಾಂಧಿ ಅವರಿಗೆ. ಅಂಥದ್ರಲ್ಲಿ ಈಗ ರಾಜ್ಯ ಸರ್ಕಾರ ಇಡೀ ಹೈಕಮಾಂಡ್ನನ್ನೇ, ಕಾಂಗ್ರೆಸ್ನ ಕೇಂದ್ರ ಸರ್ಕಾರವನ್ನೇ ಅಳಗಾಡಿಸುವಂತಹ ಮಾಡಿಬಿಟ್ಟಿದೆ. ಅಷ್ಟಕ್ಕೂ ಆ ಸಮೀಕ್ಷೆ ಏನು ಹೇಳ್ತಾ ಇದೆ? ಬಿಜೆಪಿ ನಾಯಕರಿಗೆ ಒಂದು ಬಿರುಗಾಳಿ ಎಬ್ಬಿಸ್ಬಿಟ್ಟಿದೆ, ಬಿಜೆಪಿ ನಾಯಕರಿಗೆ ಇದೊಂದು ಬಲ ತುಂಬಿದೆ. ಸೊ ಹಾಗಾದರೆ ಈ ವಿಷಯ ಏನು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಕರ್ನಾಟಕದ ಚುನಾವಣೆ ಆಯೋಗ ಕರ್ನಾಟಕ ರಾಜ್ಯದ ಮೌಲ್ಯಮಾಪನ ಮೇಲ್ವಿಚಾರಣಾ ಪ್ರಾಧಿಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸುತ್ತೆ. ಅದೇನೆಂದರೆ, ರಾಜ್ಯದಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸಿ, ಈ ಚುನಾವಣೆ ನಡೆಯೋದರಲ್ಲಿ ಜನರಿಗೆ ಎಷ್ಟು ನಂಬಿಕೆ ಇದೆ, EVM ಮೇಲೆ ಎಷ್ಟು ಜನರಿಗೆ ನಂಬಿಕೆ ಇದೆ, EVM ಸರಿಯಾಗಿಲ್ಲ ಅನ್ನುವಂಥದ್ದು ಎಷ್ಟು ಜನ ಹೇಳ್ತಾರೆ ಅನ್ನುವುದರ ಬಗ್ಗೆ ಒಂದು ಸಮೀಕ್ಷೆ ನಡೆಸಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಕರ್ನಾಟಕ ರಾಜ್ಯದ ಮೌಲ್ಯಮಾಪನ ಪ್ರಾಧಿಕಾರ ಇದು ಯಾರ ಅಂಡರ್ನಲ್ಲಿ ಬರುತ್ತೆ ಅಂದರೆ ಕರ್ನಾಟಕ ರಾಜ್ಯದ ಸಾಂಖ್ಯಿಕ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಇದರ ಮಂತ್ರಿ ಯಾರು? ಡಿ ಸುಧಾಕರ್.
ಈಗ ಚುನಾವಣೆ ಆಯೋಗ ಹೇಳಿದ್ರೂ ಕೂಡ ಆ ಪ್ರಾಧಿಕಾರ ನೇರವಾಗಿ ಜನರ ಬಳಿ ಹೋಗಿ ಸರ್ವೆಯನ್ನು ಮಾಡೋದಿಲ್ಲ. ಅದು ಯಾರಾದರೂ ಖಾಸಗಿ ಸಂಸ್ಥೆಯರಿಗೆ ಟೆಂಡರ್ ಮುಖಾಂತರ ಕೊಡುತ್ತೆ. ಹೌದು, ನೀವು ಇಂತಿಷ್ಟು ಜಿಲ್ಲೆಗಳಲ್ಲಿ ಸರ್ವೆ ಮಾಡಬೇಕು, ಆ ರಿಪೋರ್ಟನ್ನು ಸ್ಯಾಂಪಲನ್ನು ನಮಗೆ ತಂದು ಒಪ್ಪಿಸಬೇಕು, ಸರ್ವೆ ಮಾಡಿ ಅಂತ ಈ ರೀತಿ ಟೆಂಡರ್ ಮುಖಾಂತರ ಒಪ್ಪಿಸುತ್ತೆ. ಎಲ್ಲೆಲ್ಲಿ ಸರ್ವೆ ಆಗಬೇಕು, ಯಾವ ಯಾವ ಜಿಲ್ಲೆಗಳಲ್ಲಿ ಸರ್ವೆ ಆಗಬೇಕು ಅನ್ನುವಂಥದ್ದು ಹೇಳೋದು ಕೂಡ ಸರ್ಕಾರವೇ. ಹಾಗಾಗಿ ಆ ಖಾಸಗಿಯವರು ಆ ಸರ್ವೆಯನ್ನು ಮಾಡಿ ಅದು ಏನು ರಿಪೋರ್ಟ್ ಇರುತ್ತಲ್ವ ಅದನ್ನು ತಂದು ಕೊಡುವಂತಹ ಕೆಲಸ ಅವ್ರು ಮಾಡಬೇಕು. ಈ ಪ್ರಾಧಿಕಾರ ಏನಿದೆ, Grass Root Research and Advocacy Movement ಅನ್ನುವಂತಹ ಸಂಸ್ಥೆಗೆ ಈ ರಿಸರ್ಚ್ ಮಾಡಲಿಕ್ಕೆ, ಈ ಸಮೀಕ್ಷೆ ಮಾಡಲಿಕ್ಕೆ ಒಂದು ಟೆಂಡರ್ ಮುಖಾಂತರ ಒಂದು ಕೊಡ್ತಾರೆ. ಈ NGOಯನ್ನು ನಡೆಸ್ತಾ ಇರುವಂತಹ ವ್ಯಕ್ತಿ ಬಾಲಸುಬ್ರಹ್ಮಣ್ಯಂ ಅಂತ. ಈ ವ್ಯಕ್ತಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಗೆ ಬಹಳ ಹತ್ತಿರವಾದಂಥವರು. ಅದರ ಜೊತೆಗೆ ಪವರ್ ವಿತಿನ್ ನರೇಂದ್ರ ಮೋದಿ ಎನ್ನುವಂತಹ ಒಂದು ಪುಸ್ತಕವನ್ನು ಬರೆದು ಪ್ರಧಾನಿ ನರೇಂದ್ರ ಮೋದಿ ಅವರ ಪೂರ್ತಿಯಾಗಿ ಕ್ಲೋಸ್ ವ್ಯಕ್ತಿ ಇವರು. ಅಬ್ಬಬ್ಬ, ಅಂತಹ ಸಂಸ್ಥೆಯ ಹೆಡ್ಗೆ ಈ ಒಂದು ಸರ್ವೆ ಮಾಡಲಿಕ್ಕೆ ಅವಕಾಶವನ್ನು ರಾಜ್ಯ ಸರ್ಕಾರ ಕೊಟ್ಟುಬಿಟ್ಟಿದೆ. NGO ಇದರ ಬಗ್ಗೆ ಸರ್ವೆ ಮಾಡಿ ರಿಪೋರ್ಟನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸಿದೆ. ಇದೆಲ್ಲವೂ ಕೂಡ ಆಗಿದ್ದು ಆಗಸ್ಟ್ ತಿಂಗಳಲ್ಲಿ. ಆದರೆ ಈ ವಿಷಯ ಈಗ ಹೊರಗೆ ಬಂದಿದೆ. ಈ ಒಂದು ಸಮೀಕ್ಷೆಯಲ್ಲಿ ಎರಡು ಪ್ರಶ್ನೆಗಳನ್ನು ಮಾಡಲಾಗಿತ್ತು. ಮೊದಲನೇದಾಗಿ EVM ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ನಂಬಿಕೆ ಏನು ಅಂತ. ಈ ಸಮೀಕ್ಷೆಯಲ್ಲಿ ಭಾಗವಾಗಿರ್ತಕ್ಕಂತಹ 83.61% ಜನ ಈ EVM ಮೇಲೆ ನಮಗೆ ಸಂಪೂರ್ಣವಾದ ಭರವಸೆ ಇದೆ, ನಂಬಿಕೆ ಇದೆ ಅಂತ ಹೇಳಲಾಗಿದೆ. ಜೊತೆಗೆ 8.71% ಜನ ಕೇವಲ ಈ EVM ಮೇಲೆ ನಮಗೆ ಭರವಸೆ ಇಲ್ಲ, ಚುನಾವಣೆ ಆಯೋಗದ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಲಾಗಿದೆ. ಹಾಗೆ ಇನ್ನು 717% ಜನ ಯಾವುದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಸೊ ಇಂತಹ ಒಂದು ಸರ್ವೆಗೆ ಯಾರು ಹೆಡ್ ಅಂತ ಅಂದ್ಕೊಂಡಿದ್ರಿ, ಯಾರ ಮೇಲೆ ಇದನ್ನು ಭರವಸೆಯನ್ನು ಕೊಟ್ಟಿದ್ದಾರಂತ ಅಂದ್ಕೊಂಡಿದ್ರಿ? ಪ್ರಿಯಾಂಕ್ ಖರ್ಗೆ. ಸೊ ಇವರಿಗೆ ಈ ಒಂದು ಭರವಸೆಯನ್ನು ಕೊಟ್ಟಿದ್ರು, ಚುನಾವಣೆ ಆಯೋಗವನ್ನು ಈ ಒಂದು ನೀತಿಯನ್ನು ನೀವು ಸಮೀಕ್ಷೆಯನ್ನು ಈ ರೀತಿ ಮಾಡಬೇಕು, ಈ ರೀತಿ ಜನರನ್ನು ರೀಚ್ ಆಗಬೇಕು, ಈ ರೀತಿ ಸರ್ವೆ ಆಗಬೇಕು ಅಂತಕ್ಕಂಥದ್ದನ್ನು ಅವರಿಗೆ ಒಪ್ಪಿಸಿಬಿಟ್ಟಿದ್ರು. ಈ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲಿಯವರು? ಕಲಬುರಗಿ ಅವರು. ಇವರಾಗಿರಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗಿರಲಿ, ಸುಮಾರು 50 ವರ್ಷದಿಂದ ಆ ಕಲಬುರಗಿಯನ್ನು ಇವರ ಆಡಳಿತದಲ್ಲಿ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಇದೇ ಒಂದು ಪ್ರದೇಶದಲ್ಲಿ ಸುಮಾರು 94% ಜನ, ಅಂದರೆ ಕಲಬುರಗಿಯ ಜನ, ಈ ಚುನಾವಣೆ ಆಯೋಗದ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ, ಯಾವುದೇ ತೊಂದರೆ ಇಲ್ಲ ಅಂತ ಈ ಒಂದು ಸುಳಿವನ್ನು ಕೊಟ್ಟಿದ್ದಾರೆ. ಕೇವಲ 3.3% ಜನ ಮಾತ್ರ ಇದರ ಮೇಲೆ EVM ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ದಾರೆ. ಖರ್ಗೆಯ ತವರೂರಿನಲ್ಲೇ ಈ ರೀತಿ ಹೇಳಿಕೆ ಬಂದಿದೆ, ವಿಚಾರ ಮಾಡಿ. ಇನ್ನು ಇದರ ಜೊತೆಗೇನೆ ದೇಶದಲ್ಲಿ ರಾಜ್ಯಗಳಲ್ಲಿ ಮುಕ್ತವಾದ ಚುನಾವಣೆ ಸಮೀಕ್ಷೆ ನಡೀತಾ ಇದೆಯಾ ಅಂತಕ್ಕಂತಹ ಪ್ರಶ್ನೆ ಕೂಡ ಕೇಳಲಾಗಿತ್ತು. ಇದರಲ್ಲಿ ಕೂಡ 90% ಮೇಲ್ಗಡೆನೆ ಕಲಬುರಗಿಯ ಜಿಲ್ಲೆಯಲ್ಲಿರ್ತಕ್ಕಂತಹ ಒಂದು ಜನರೇ ಇದಕ್ಕೆ ಹೆಚ್ಚಿನ ಒಂದು ನಂಬಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ನಮಗೆ ಇದರ ಮೇಲೆ ನಂಬಿಕೆ ಇದೆ, ಮುಕ್ತವಾದ ಚುನಾವಣೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಕೇವಲ 6% ಜನ ಮಾತ್ರ ಇದರ ಮೇಲೆ ನಂಬಿಕೆ ಇಲ್ಲ, ಸರಿಯಾಗಿ ನಡೀತಾ ಇಲ್ಲ ಅಂತ ಹೇಳಲಾಗಿದೆ. ಇದರಲ್ಲಿ ಕೂಡ ಖರ್ಗೆಯ ತವರಿನಲ್ಲಿ ಖರ್ಗೆಯ ಪರವಾಗಿ ನಿಂತ್ಕೊಂಡಿಲ್ಲ ಜನ. ಸೊ ಮುಕ್ತವಾದ ಚುನಾವಣೆ ನಡೀತಾ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಹೀಗಾಗಿ ರಾಹುಲ್ ಗಾಂಧಿಯವರ ಈ ವೋಟ್ ಚೋರಿ ಅಭಿಯಾನಕ್ಕೆ ಮುಖಭಂಗ ಮಾಡಿದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಜೆಗಳು ಈಗ ಅವರನ್ನು ಬೆಂಬಲಿಸ್ತಾ ಇಲ್ಲ ಅಂದರೆ ಇದು ಮುಖಭಂಗ ಆಗಲ್ಲದೆ ಮತ್ತೇನು? ಹೌದು, 2023ರ ಒಂದು ಚುನಾವಣೆಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳೋಣ. ಸುಮಾರು 42% ಜನ ಈ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ರು. ಸೊ ಹಾಗಾಗಿ ಈ ಇಷ್ಟೊಂದು ಜನ ಓಟ್ ಹಾಕಿರ್ತಕ್ಕಂಥದ್ದು ಇಲ್ಲಿ ಈಗ ನೋಡಿದ್ರೆ ಕೇವಲ 7ರಿಂದ 8% ಕೂಡ ಈ ಓಟ್ ಚೋರಿ ಅಭಿಯಾನಕ್ಕೆ ಬೆಂಬಲ ಕೊಡ್ತಾ ಇಲ್ಲ ಅಂದರೆ ನೀವೇ ತಿಳ್ಕೊಳ್ಬಹುದು, ಈ ರಾಜ್ಯ ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷಕ್ಕೆ, ಅದೇ ರೀತಿಯಾಗಿ ಹೈಕಮಾಂಡ್ಗೆ, ರಾಹುಲ್ ಗಾಂಧಿ ಅವರಿಗೆ ಎಷ್ಟು ಮುಖಭಂಗ ಆಗಿದೆ ಅನ್ನುವಂಥದ್ದು. ದೇಶದಲ್ಲಿ ಯಾವುದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಈ ವೋಟ್ ಚೋರಿ ಅಭಿಯಾನದಲ್ಲಿ ಬೆಂಬಲ ಸಿಗ್ತಾ ಇಲ್ಲ ಅನ್ನೋದು ಕನ್ಫರ್ಮ್ ಆಗಿದೆ. ಯಾಕಂದರೆ ಈ ಸಿದ್ದರಾಮಯ್ಯನವರ ತವರಿನಲ್ಲಿನೇ ಇದಕ್ಕೆ ಬೆಂಬಲ ಸಿಗುತ್ತಾ ಇಲ್ಲ, ಮುಖಭಂಗ ಆಗ್ತಾ ಇದೆ. ಇನ್ನು ತಮ್ಮ ಪ್ರಜೆಗಳಿಗೆ ಅಂದರೆ ಕಾಂಗ್ರೆಸ್ ಪಕ್ಷದ ಓಟ್ ಹಾಕುವಂಥವರಿಗೇನೆ ನಂಬಿಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ವೋಟ್ ಚೋರಿ ಆಗ್ತಾ ಇದೆ ಅಂತ. ಇನ್ನು BJPಯ ಓಟ್ ಹಾಕ್ತಾ ಇರುವಂತಹ ಪ್ರಜೆಗಳಿಗೆ ಏನು ನಂಬಿಕೆ ಕೊಡ್ತಾರೆ ಇವರು, ಎಲ್ಲಿಂದ ಕೊಡ್ತಾರೆ? ಸೊ ಹಾಗಾಗಿ ಈ ವೋಟ್ ಚೋರಿ ಎನ್ನುವಂಥದ್ದು ಸುಳ್ಳು ಅಂತಕ್ಕಂಥದ್ದನ್ನು ಜನರೇ ಪ್ರೂವ್ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ತಿಳಿಸ್ತಾ ಇದ್ದಾರೆ. ಇದೇ ಅಸ್ತ್ರ ಅಂತ ಹೇಳ್ಬಿಟ್ಟು BJP ನಾಯಕರು ಕೂಡ ಇದನ್ನು ಟೀಕಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೌದು, ಇವರ ಒಂದು ತವರಿನಲ್ಲಿ ಅಂದರೆ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಇರುವಾಗಲೇ ಜನರನ್ನು ನಂಬಿಸ್ಲಿಕ್ಕೆ ಆಗ್ತಾ ಇಲ್ಲ ಇವರಿಗೆ ವೋಟ್ ಚೋರಿ ಅಂತ. ಇನ್ನು ದೇಶ ದೇಶದಲ್ಲಿ ಇದನ್ನು ನಂಬಿಸ್ಲಿಕ್ಕೆ ಮುಂದಾಗಿದ್ದಾರೆ. ಈ ವೋಟ್ ಚೋರಿ ಅನ್ನುವಂಥದ್ದೇ ಸುಳ್ಳು, ಇವರಿಗೆ ಬೇರೆ ಕೆಲಸ ಇಲ್ಲ, ವೋಟ್ ಚೋರಿ ವೋಟ್ ಚೋರಿ ಅಂತ ಗಂಟೆಗಟ್ಟಲೆ ಭಾಷಣ ಬಿಗಿದು ಜನರನ್ನು ಮರಳು ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅಂತ BJP ನಾಯಕರು ಕೂಡ ಟೀಕಿಸಿದ್ದಾರೆ. ಇನ್ನು ಕಾಂಗ್ರೆಸ್ಸು ಕೂಡ ಇದನ್ನು ಹೇಗಾದರೂ ಮರಳಿಸ್ಬೇಕಲ್ವಾ, ಅಲ್ಲೇ ಮುಗಿಸ್ಬಿಡ್ಬೇಕಲ್ವಾ? ಏನು ಹೇಳ್ತಪ್ಪ ಅಂದರೆ, ನಾವು ಕೇವಲ 5,000 ಜನರನ್ನು ಸಮೀಕ್ಷೆ ಮಾತ್ರ ಮಾಡಿದ್ವಿ, ಹಾಗಾಗಿ ಇದು ಸಣ್ಣ ಗಾತ್ರದ ಸಮೀಕ್ಷೆ, ಹಾಗಾಗಿ ಇದರಲ್ಲಿ ಒಂದು ಸ್ವಲ್ಪ ಹಿನ್ನಡೆ ಆಗಿದೆ ಅಷ್ಟೇ, ಆದರೆ ಇದನ್ನು ನಾವು ನಂಬೋದಿಲ್ಲ, ಮತ್ತೆ ಸಮೀಕ್ಷೆ ಮಾಡಿದ್ರು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಸಮೀಕ್ಷೆ ಅಂತೂ ಉದ್ಭವವಾಗಿದೆ. ಇನ್ನು ರಾಹುಲ್ ಗಾಂಧಿ ಅವರ ಹತ್ರ ಬೇಸ್ಕೊಳ್ಬೇಕಲ್ವ ಸಿದ್ದರಾಮಯ್ಯನವರು. ಸೊ ನಿಮ್ಮ ತವರಿನಲ್ಲೇ ಈ ರೀತಿ ಆದರೆ ಹೇಗೆ ಕಣ್ರಿ ಅಂತಾನು ಹೇಳಬಹುದು. ಸೊ ಇದನ್ನು ಹೇಗಾದರೂ ಮುಚ್ಚಿ ಹಾಕಬೇಕಲ್ವ, ಹಾಗಾಗಿ ಈ ರೀತಿ ಏನಾದರೂ ಬೊಗಳೆ ಬಿಡ್ತಿರ್ತಾರೆ. ಸೊ ಸದ್ಯಕ್ಕೆ ಸ್ನೇಹಿತರ, EVM ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಚುನಾವಣೆ ಎಲ್ಲವೂ ಕೂಡ ಸರಿಯಾಗಿ ನಡೀತಾ ಇದೆಯಾ ಅಥವಾ ವೋಟ್ ಚೋರಿ ಆಗ್ತಾ ಇದೆಯಾ? ಕಾಂಗ್ರೆಸ್ ಪಕ್ಷದ ಒಂದು ಪರವಾಗಿ ನಿಂತ್ಕೊಂಡಿದ್ದೀರಾ ಅಥವಾ BJP ಪಕ್ಷದ ಪರವಾಗಿ ನಿಂತ್ಕೊಂಡಿದ್ದೀರಾ? ಸೊ ಈ ವೋಟ್ ಚೋರಿ ಅನ್ನುವಂಥದ್ರ ಬಗ್ಗೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ.